ಮಳೆಯಿಂದ ಹಾನಿಗೊಳಗಾದ ರೈತರ ಪ್ರತಿ ಎಕರೆಗೆ 20,000 ರೂಪಾಯಿ ಪರಿಹಾರ ನೀಡಬೇಕೆಂದು ಆಗ್ರಹಿಸಿ ವೀರ ಕನ್ನಡಿಗರ ಸೇನೆ ವತಿಯಿಂದ ಸುಲೇಪೇಟೆ ಗ್ರಾಮದಲ್ಲಿ ಇಂದು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಲಾಯಿತು. ಚಿಂಚೋಳಿ ತಾಲೂಕಿನ ಸುಲೇಪೇಟೆ ಗ್ರಾಮದಲ್ಲಿ ಮಳೆಯಿಂದ ಹಾನಿಯಾದ ರೈತರಿಗೆ ಪ್ರತಿ ಎಕರೆಗೆ 20,000 ರೂಪಾಯಿ ಪರಿಹಾರ ನೀಡಬೇಕು, ಸುಲೇಪೇಟೆ ಗ್ರಾಮದಲ್ಲಿ ಹದಗೆಟ್ಟಿರುವ ರಸ್ತೆಗಳನ್ನು ಕೂಡಲೇ ಸರಿಪಡಿಸಬೇಕು ಎಂದು ಆಗ್ರಹಿಸಿ ವೀರ ಕನ್ನಡಿಗರ ಸೇನೆ ವತಿಯಿಂದ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ರಸ್ತಾ ರೋಕೋ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಆಗ್ರಹಿಸಿದರು.
ರೈತರನ್ನು ಕಡೆಗಣಿಸುತ್ತಿರುವ ಸರ್ಕಾರ ಕೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಪ್ರತಿ ಎಕರೆಗೆ 20,000 ರೂಪಾಯಿ ನೀಡಲೇಬೇಕು, ನೀಡಲೇಬೇಕು. ಬೆಳೆ ಪರಿಹಾರ 20,000 ರೂಪಾಯಿ ನೀಡಲೇಬೇಕು, ನೀಡಲೇಬೇಕು. ಮತ್ತು ಚಿಂಚೋಳಿ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಮತ್ತು ರಾಜ್ಯ ಸಮಿತಿಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ರೈತರ ಜೊತೆಗೂಡಿ ಈ ಸುಲೇಪೇಟ ಗ್ರಾಮದಲ್ಲಿ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ತಾಲೂಕಾ ಉಪ ತಹಸೀಲ್ದಾರರ ಮುಖಾಂತರ ಮನವಿಯನ್ನು ಪತ್ರ ಸಲ್ಲಿಸ್ತಾ ಇದ್ದೀವಿ. ನಾವು ಇವತ್ತು ಮನವಿ ಸಲ್ಲಿಸ್ತಕ್ಕಂಥ ಮತ್ತು ನಮ್ಮ ಬೇಡಿಕೆಗಳೇನೆಂದರೆ, ಈಗಾಗಲೇ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿವೃಷ್ಟಿ ಮಳೆಯಾಗಿ ರಾಜ್ಯದಲ್ಲಿ ಮತ್ತು ಅದರಲ್ಲೂ ಹೆಚ್ಚಾಗಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ. ಆ ಮಳೆಯಿಂದ ಇವತ್ತು ಸಂಪೂರ್ಣವಾಗಿ ಮುಂಗಾರು ಬೆಳೆಗಳಾದಂಥ ಹೆಸರಾಗಿರ್ಬೋದು, ಉದ್ದಾಗಿರ್ಬೋದು, ತೊಗರಿ ಆಗಿರ್ಬೋದು, ಇನ್ನಿತರ ಬೆಳೆಗಳು ಸಂಪೂರ್ಣವಾಗಿ ಕೊಚ್ಚಿ ಹೋಗ್ಯಾವ, ಮಳೆಯಲ್ಲಿ ಕೊಳೆತು ನಾಶ ಆಗ್ಯಾವ. ಸಾಲ ಸೂಲ ಮಾಡಿ ಬೀಜ ಗೊಬ್ಬರ ಹಾಕಿ ಇವತ್ತೇನಾದ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ತಂದಂಥ ರೈತಗ ಇವತ್ತು ಆ ಸಾಲ ಮುಟ್ಟಿಸ್ತಕ್ಕಂಥ ಪರಿಸ್ಥಿತಿ ಇಲ್ಲ. ರೈತರು ಈ ಸಾಲ ಸುಳಿಯಲ್ಲಿ ಸಿಲುಕೊಂಡು ಆತ್ಮಹತ್ಯೆ ಮಾಡ್ತಕ್ಕಂಥ ಬಹಳಷ್ಟು ಉದಾಹರಣೆಗಳು ನೋಡಿದ್ದೀವಿ. ದಯಮಾಡಿ ನಾನು ಕೃಷಿ ಸಚಿವರಿಗೆ ಮಾನ್ಯ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ರಾಜ್ಯದಲ್ಲಿ ಅದರಲ್ಲೂ ನಮ್ಮ ಕಲ್ಯಾಣ ಕರ್ನಾಟಕದ ಕೇಂದ್ರ ಬೋದಂತ ಕಲಬುರಗಿ ಜಿಲ್ಲೆಯಲ್ಲಿ ಬಹಳಷ್ಟು ಮಳೆ ಅನ್ನೋದು ಅತಿ ಹೆಚ್ಚಾಗಿ ಸಂಪೂರ್ಣವಾದಂಥ ಇವತ್ತ ರೈತರು ನೀರು ಪಾಲಾಗ್ಯಾರ ಅಂತ ಹೇಳ್ಬೇಕು. ಯಾಕಂದ್ರೆ ಬೆಳೆ ಆಗ್ಯದಂದ್ರಲ್ಲ, ರೈತರೇ ನೀರಿನ ಪಾಲಾಗ್ತಕ್ಕಂಥ ಪರಿಸ್ಥಿತಿ ನೋಡಿದೀವಿ. ಹಾಗಾಗಿ ಮೊನ್ನೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಒಂದು ಸಮೀಕ್ಷೆ ಕೂಡ ಮಾಡಿದಾರ. ದಯಮಾಡಿ ಎಕರೆಗ ಒಂದು 6,000 ಅಂತ ನೀವು ಹೇಳಿದ್ರಿ, ಆ 6,000 ಯಾವ ಮಟ್ಟಕ್ಕೂ ಸಾಲಲ್ಲ. ಎಕರೆಗೆ ಏನಾದ್ರು 20,000 ರೂಪಾಯಿ ಪರಿಹಾರದನ್ನು ನೀಡಬೇಕು. ಇನ್ನು ಎರಡನೇ ಬೇಡಿಕೆ ಏನಂದ್ರ, ಈ ಸುಲೇಪೇಟ ಗ್ರಾಮದಲ್ಲಿ ಸರ್ಕಾರಿ ಆಸ್ಪತ್ರೆ ಇದೆ, ಅಲ್ಲಿ ಭ್ರಷ್ಟಾಚಾರ, ಲಂಚಕೋರರ ಹಾವಳಿ ಹೆಚ್ಚಾಗ್ಯದ. ಆ ಲಂಚಕೋರರ ಹಾವಳಿ ತಡೆಗಟ್ಟಲಿಕ್ಕ ನಾವು ಇವತ್ತೇನದ ಈ ಮನವಿ ಕೂಡ ಸಲ್ಲಿಸ್ತಾ ಇದ್ದೀವಿ. ದಯಮಾಡಿ ಆಸ್ಪತ್ರೆಗಳು ನೋಡ್ತಾ ಇದ್ದಾರ, ಭಾಳ ಏನದ ಇವತ್ತು ಅಲ್ಲಿ ಕೂತ್ಕೊಳ್ಕಂತ ಪರಿಸ್ಥಿತಿ ಇಲ್ಲ. ಸರ್ಕಾರದ ಲಕ್ಷಾಂತರ ರೂಪಾಯಿ ಇವತ್ತ ನಷ್ಟ ಆಗ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಇವತ್ತು ಇಂಜೆಕ್ಷನ್ ಆಗಿರ್ಬೋದು, ಗುಳಿಗೆ ಆಗಿರ್ಬೋದು, ಏನದ ಡೇಟ್ ಇವತ್ತು ಎಕ್ಸ್ಪೈರಿ ಆಗಿ ಇವತ್ತೇನದ ತಿಪ್ಪೆಯಲ್ಲಿ ಎಸ್ತಕ್ಕಂಥ ಕೆಲಸ ಸರ್ಕಾರಿ ಆಸ್ಪತ್ರೆ ನಡೆದದ. ಮತ್ತು ಸುಲೇಪೇಟ ಗ್ರಾಮದಲ್ಲಿ ಹದಗೆಟ್ಟಿರುವ ರಸ್ತೆಗಳನ್ನ
ಈ ಸಂದರ್ಭದಲ್ಲಿ ಸುಲೇಪೇಟ್ ಗ್ರಾಮ ಘಟಕದ ವೀರ ಕನ್ನಡಿಗರ ಸೇನೆಯ ಅಧ್ಯಕ್ಷ ಲಾಡ್ಲೆ ಸಾಬ್, ಗೋಪಾಲ್ ಸಿ ಇಡಗುಟ್ಟಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು. ಮೆಹಬೂಬ್, ONSPOT NEWS, Sulepet.
Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.